ಬಂಧುಗಳೇ, ಪೂರಿ ಮಾಡ್ಬೇಕಂತಂದ್ರೆ ಹಿಟ್ಟು ಕಲ್ಸಾಕ ನೀರಾಗಲಿ ಹಾಲಾಗಲಿ ಯೂಸ್ ಮಾಡ್ತಾರೆ ರೀ ಸಾಮಾನ್ಯವಾಗಿ. ಇದ್ರೊಳಗೆ ನೋಡ್ರಿ, ನಾವು ನೀರಾಗಲಿ ಹಾಲಾಗಲಿ ಯೂಸ್ ಮಾಡಂಗಿಲ್ಲ. ಹಂಗಂದ್ರೆ ಮೊಸರು ಮಜ್ಜಿಗೆ ಯೂಸ್ ಮಾಡ್ತಾರಂತ ನೀವು ಅಂದ್ಕೊಂಡಿರ್ಬೋದು, ಅದನ್ನು ಕೂಡ ಯೂಸ್ ಮಾಡಂಗಿಲ್ಲ. ಹೌದಾ? ಹಂಗಂದ್ರೆ ಹೆಂಗೆ ಮಾಡೋದು ಈ ಪೂರಿನ? ಈ ಪೂರಿ ಮಾಡಕ್ಕೆ ನೋಡ್ರಿ, ನೀರು ಹಾಲು ಮೊಸರು ಮಜ್ಜಿಗೆ ಯಾವುದೂ ಬೇಕಾಗಿಲ್ಲ. ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ ಮೂರ್ನಾಲ್ಕು ಟಿಪ್ಸನ್ನು ಫಾಲೋ ಮಾಡಿದ್ರಿ ಅಂತಂದ್ರೆ ಇಷ್ಟು ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರುಚಿಯ ಪೂರಿಯನ್ನು ನಾವು ಕೂಡ ಮಾಡ್ಬೋದು. ಬನ್ನಿ ಹಾಗಾದ್ರೆ ಈ ಅದ್ಭುತವಾಗಿರುವಂಥ ಪೂರಿಯನ್ನು ಹೆಂಗೆ ಮಾಡೋದು, ಆ ಬಳಸಿರುವಂಥ ಸೀಕ್ರೆಟ್ ಪದಾರ್ಥ ಯಾವುದು ಅಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ, ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಒಂದು ಒಳ್ಳೆಯ ರೆಸಿಪಿ ಇದನ್ನು ನೀವು ಮಿಸ್ ಮಾಡಿಕೊಂಡೆ ಅಂದ್ರೆ ಒಂದು ಒಳ್ಳೆಯ ರೆಸಿಪಿಯನ್ನು ಮಿಸ್ ಮಾಡ್ಕೊಂಡಂಗಾಗತ್ತೆ. ಅದಕ್ಕೆ ತಪ್ಪದ ಈ ವಿಡಿಯೋನ ನೋಡಿ ಎಲ್ಲರಿಗೂ ಶೇರ್ ಮಾಡಿರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಇದು ನೋಡ್ರಿ, ಬಿಸಿ ಬಿಸಿ ಅನ್ನ ರೀ. ಇದನ್ನು ಜಾಸ್ತಿನೂ ಇಲ್ಲ ರೀ, ಒಂದು ಎರಡು ಚಮಚದಷ್ಟು ಹಾಕೋತೀನಿ ರೀ ಒಂದು ಪಾತ್ರೆ ಒಳಗೆ. ಬಿಸಿ ಬಿಸಿ ಇರ್ಬೇಕ್ರಿ, ಭಾಳ ಬಿಸಿ ಇರ್ಬೇಕ್ರಿ. ಇದನ್ನು ಚಲೋತ್ನಂಗೆ ಮ್ಯಾಶ್ ಮಾಡೋಣ ರೀ. ಕೈಯಿಂದ ಬಿಸಿ ಇರ್ತೈತೆ ಆಗಂಗಿಲ್ಲ ರೀ, ಅದಕ್ಕೆ ಸ್ಪೂನಿನಿಂದ ಮ್ಯಾಶ್ ಮಾಡಾಕತ್ತೀನಿ ರೀ. ಚಲೋತ್ನಂಗೆ ಗಂಧದಂಗೆ ಮ್ಯಾಶ್ ಮಾಡಿರಿ ನೀವು. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ ಯಾವುದು ಅನ್ನೋದನ್ನು ನಾನು ಕೊನೆಯದಾಗಿ ಹೇಳ್ಬೋದು, ಮಧ್ಯದಲ್ಲಿ ಹೇಳ್ಬೋದು, ಯಾವಾಗ ಬೇಕಂದ್ರೆ ಅವಾಗ ಹೇಳ್ಬೋದು. ನಾನು ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವುದು ಅಂತ ನೀವು ನೋಡ್ಬೇಕಂದ್ರೆ ಫಸ್ಟ್ನಿಂದ ಎಂಡ್ವರೆಗೆ ಪೂರ್ತಿ ವಿಡಿಯೋ ನೋಡಿದ್ರಿ ಅಂತಂದ್ರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲ ಅಂತಂದ್ರೆ ಏನೂ ಅರ್ಥ ಆಗಂಗಿಲ್ಲ. ನೀವು ಪಾಸ್ ಮಾಡೋದು ಪಾಸ್ಟ್ ಇಡೋದು ಮಾಡಿದ್ರಿ ಅಂದ್ರೆ ಏನೂ ಅರ್ಥ ಆಗಂಗಿಲ್ಲ ನಿಮಗೆ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ತಿಳ್ಕೊಬೇಕು ನೀವು ಅಂತಂದ್ರೆ ಫುಲ್ ವಿಡಿಯೋನ ನೀವು ನೋಡಿರಿ. ಈಗ ನೋಡಿರಿ, ಚಲೋ ಹೊತ್ನಾಗ ನಾವು ಇಷ್ಟು ನುಣ್ಣಗೆ ಹಿಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ನಿಮ್ಗೆ ಅಕಸ್ಮಾತಾಗಿ ಹಿಂಗೆ ಪೇಸ್ಟ್ ಆಗಿಲ್ಲ ಅಂತಂದ್ರೆ ಒಂದೇ ಒಂದು ರೌಂಡ್ ಮಿಕ್ಸಿ ಒಳಗೆ ಹಾಕಿ ಗಡ್ರ ಅನ್ನಿಸ್ಕೊಂಡು ಬರ್ರಿ. ಈಗ ಇದು ನೋಡ್ರಿ, ಇಷ್ಟು ನುಣ್ಣಗಾಗ್ಬೇಕ್ರೆ ಅನ್ನದ ಪೀಸಸ್ ಏನೂ ಇರಬಾರ್ದು ರೀ. ಇದ್ರೊಳಗೆ ರುಚಿಗನುಸಾರ ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು, ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಈ ಪೇಸ್ಟ್ನೊಳಗೆ ಚಲೋ ಹೊತ್ನಾಗ ಮಿಕ್ಸ್ ಆಗ್ಬೇಕ್ರಿ. ಹಿಂಗೆ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಮೊದಲನೇ ಟಿಪ್ಸ್, ಅನ್ನದಲ್ಲಿ ಅಗಳಗಳ ಏನೂ ಇರಬಾರ್ದು. ಆ ಥರ ನಾವು ಹಿಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ನಿಮಗೆ ಸ್ಪೂನಿನೆಲ್ಲ ಆಗಿಲ್ಲ ಅಂದ್ರೆ ಮುದ್ದೆ ಕೊಲ್ಲಿನಿಂದ ಕೂಡ ನೀವು ಮಾಡ್ಕೋಬೋದು. ಈಗ ಇದ್ರೊಳಗೆ ನೋಡ್ರಿ, ಇದು ಗೋಧಿ ಹಿಟ್ಟು ರೀ. ಒಂದು ಕಪ್ಪ ಗೋಧಿ ಹಿಟ್ಟು ತೊಗೊಂಡಿನ್ರ, ಅದನ್ನೀಗ ಒಂದು ಕಾಲು ಪರ್ಸೆಂಟ್ ಅಷ್ಟು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ.
ಇದೊಂದು ಸ್ವಲ್ಪ ಮಿಕ್ಸ್ ಆಗಕ್ಕೆ ಸ್ವಲ್ಪ ಟೈಮ್ ತಗೋತತ್ರ, ನಿಧಾನವಾಗಿ ಹಗರವಾಗಿನೇ ಮಿಕ್ಸ್ ಮಾಡ್ಕೊರಿ. ಈಗ ಇದ್ರೊಳಗೆ ಇನ್ನೊಂದಿಷ್ಟು ಹಿಟ್ಟು ಹಾಕೋತೀನಿ ನೋಡ್ರಿ. ಒಂದೇ ಸಲ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸೊ ಸ್ವಲ್ಪ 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 ಹಾಕ್ಕೊಂಡ ಮಿಕ್ಸ್ ಮಾಡ್ಕೊರಿ. ಒಂದೇ ಸಲ ಹಾಕ್ಕೊಂಡ್ರೆ ಗಟ್ಟಿಗಾಯ್ತು ಅಂದ್ರೆ ಕಷ್ಟ ಆಗತ್ತೆ ರೀ. ಅದಕ್ಕೋಸ್ಕರ ನಾವು ಸ್ವ ಸ್ವಲ್ಪ ಸ್ವ ಸ್ವಲ್ಪ ಹಾಕ್ಕೊಂಡನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಸ್ಪೂನಿನಿಂದ ಕಲ್ಸಾಕ ಆಗ್ತಾಯಿಲ್ರ, ಕೈಯಿಂದನ ಕಲಿಸ್ಬಿಡೋಣ್ರಿ. ಅಂದ್ರೆ ಬಡ ಬಡನೂ ಆಗತ್ತೆ ರೀ, ನಮಗೆ ಹದಾನು ಗೊತ್ತಾಗತ್ತೆ ರೀ. ಕೈಯಿಂದ ಕಲಸಿದ್ವಿ ಅಂದ್ರೆ ಯಾವ ಹದ ಇರ್ಬೇಕಂತ ಹದಾನು ಗೊತ್ತಾಗತ್ತೆ ರೀ. ಈಗ ಚಲೋ ಹೊತ್ನಂಗೆ ಹಿಂಗೆ ಕಲಸ್ಕೊರಿ.
ಮಸಾಲೆ ಪುಡಿ ನಾವು ಹಾಕೋದ್ರಿಂದ ಘಮಾನು ಚೆನ್ನಾಗಿರ್ತೈತೆ ರೀ, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತೆ ರೀ.
ಮರೀದ ಹಾಕ್ರಿ.
ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಈಗ ದಿನ ಮೆತ್ತ ಮೆತ್ತಗೈತ್ರೆ, ಇನ್ನೊಂದಿಷ್ಟು ಹಿಟ್ಟು ಹಾಕೊಂಬಿಡ್ತೀನಿ ರೀ. ಈಗ ಅದೇನೈತಲ್ರಿ, ಇಷ್ಟು ಹಾಕೊಂಬಿಡ್ತೀನಿ ನೋಡಿರಿ ಇದನ್ನು ನಾನೀಗ. ಅದು ಇಷ್ಟು ಹಿಡಿತೈತ್ರೆ, ಆದ್ರೆ ಮತ್ತೆ ಏನೋ ಡೌಟ್ ಬರಾಕತ್ತ, ಅದಕ್ಕೆ ಸ್ವಲ್ಪ ಉಳಿಸಿದೆ ರೀ. ಗಟ್ಟಿಗೆ ಆಗಬಾರ್ದ್ರ, ಗಟ್ಟಿಗೆ ಆತಂದ್ರೆ ಮತ್ತೆ ಕಷ್ಟ ಆಗತ್ತೆ ರೀ. ಆದಷ್ಟು ನೀವು ಅನ್ನ ಪೇಸ್ಟ್ ಮಾಡ್ಬೇಕಂದ್ರೆ ಗುತ್ತನ್ ಪಾತ್ರೆನ ತಗೊಳ್ರಿ, ಅವಾಗ ಪೇಸ್ಟ್ ಆಗತ್ತೆ ರೀ ಅದು. ಈಗ ಅದನ್ನು ಕೂಡ ಹಾಕ್ಕೊಂಡೆ ನೋಡ್ರಿ. ಟೋಟಲಾಗಿ ನಾವು ತೊಗೊಂಡಿರುವಂಥ ಈ ಕ್ವಾಂಟಿಟಿಗೆ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ನಾವಿಲ್ಲಿ ಸೇರಿಸಿ ಆಯ್ತು ರೀ. ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರೆ, ನಮ್ಮ ಕೈಗೆ ಹಿಂಗೆ ಹತ್ತತಿರ್ಬೇಕ್ರಿ. ಇಷ್ಟು ಮೆತ್ತಗೆ ಕಲಸ್ಬೇಕು. ಇದು ಎರಡನೇ ಟಿಪ್ಸ್ ರೀ. ಈಗ ಇದ್ರೊಳಗೆ ಒಂದು ಚಮಚ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚಲೋ ಹೊತ್ನಂಗೆ ಎಲ್ಲ ಕಡೆ ಸವರಿ ಸ್ವಲ್ಪ ಮಿದ್ಕೋರಿ. ಈಗ ನಾವು ಒಂದು ಚಮಚ ಎಣ್ಣೆಯನ್ನು ಹಾಕಿವಲ್ರಿ, ಅದ್ರೊಳಗೆಲ್ಲ ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿ ಈಗ ನೋಡಿರಿ ಗುಂಡಕ್ಕೆ ಮಾಡಿ
ಒಂದು ಹತ್ತು ನಿಮಿಷ ಮುಚ್ಚಿಡ್ರಿ. ಇದಕ್ಕೊಂದು ಸಂಗಾತಿ ಬೇಕಲ್ರಿ, ಆ ಸಂಗಾತಿ ರೆಡಿ ಮಾಡ್ಕೊಳ್ತನ ಮಾತ್ರ ಮುಚ್ಚಿ ಇಡೋಣ್ರಿ ನಾವು. ಈಗ ಅದನ್ನು ರೆಡಿ ಮಾಡ್ಕೊಂಡು ಆತ್ರಿ ನಾವು ಸಂಗಾತಿನ. ಈಗ ಒಂದು ಹತ್ತು ನಿಮಿಷ ಆಯ್ತು ರೀ, ಇದನ್ನು ತೆಗೆದ ತೋರ್ಸಾಕತ್ತೀನಿ ರೀ ನಿಮಗೆ. ಈ ಕೈಗೆ ಒಂಚೂರು ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಹಿಂಗೆ ಮಿದ್ಕೋರಿ. ಇದನ್ನೀಗ ಎರಡು ಭಾಗ ಮಾಡ್ಕೋರಿ.
ಗುಂಡಕ್ಕೆ ಮಾಡಿರಿ. ಮೆತ್ತ ಮೆತ್ತಗಿರ್ತೈತ್ರ, ಸ್ವಲ್ಪ ಹಗರವಾಗಿ ಮಾಡಿರಿ. ಅದನ್ನು ಉಳ್ದಿದ್ದನ್ನು ಪಕ್ಕಕ್ಕೆ ಇಟ್ಬಿಡ್ರಿ. ಈಗ ಇದಕ್ಕೆ ನೋಡ್ರಿ, ಗೋಧಿ ಹಿಟ್ಟು ಒಣ ಹಿಟ್ಟನ್ನು ಮ್ಯಾಲೆ ಕೆಳಗೆ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಗಾತ್ರದೊಳಗೆ ಅದನ್ನು ತಿಕ್ಕೋರಿ. ಆರಾಮಾಗೆ ತಿಕ್ಕೋರಿ, ಸ್ವಲ್ಪ ಮೆತ್ತ ಮೆತ್ತಗಿರುತ್ತಲ್ರ. ನಿಮ್ಗೇನಾದರೂ ಲಟ್ಟುಣ್ಗಿಗೆ ಹತ್ತಾಕತೈತಿ, ತಿಕ್ಕಾಕ ಕಷ್ಟ ಆಗಾಕತೈತಿ ಅಂತಂದ್ರೆ ಪ್ಲಾಸ್ಟಿಕ್ ಸುತ್ತಿ ಬಿಡ್ರಿ ಲಟ್ಟುಣ್ಗಿಗೆ. ಪ್ಲಾಸ್ಟಿಕ್ ಸುತ್ತಿ ತಿಕ್ಕ್ರಿ, ಅವಾಗ ಏನೂ ಕಷ್ಟ ಆಗಂಗಿಲ್ಲ ರೀ. ಈಗ ನಾ ಏನು ಪ್ಲಾಸ್ಟಿಕ್ ಸುತ್ತಿಲ್ರಿ, ಹಂಗೆ ಮಾಡಾಕತ್ತೀನಿ. ನಿಮ್ಗೆ ಏನಾದರೂ ಕಷ್ಟ ಆಯಿತು, ಲಟ್ಟುಣ್ಗಿಗೆ ಭಾಳ ಹತ್ತಾಕತ್ತಂತ ಅಂದ್ರೆ ಒಂದು ಪ್ಲಾಸ್ಟಿಕ್ ಸುತ್ತಿರಿ. ಈಗ ನೋಡ್ರಿ, ಆರಾಮ್ ಸಾಗ್ತೈತ್ರಿ, ಏನು ಬಲ ಹಾಕೋದು ಬೇಕಾಗಿಲ್ಲ ರೀ. ಹಿಟ್ಟು ಜಾಸ್ತಿ ಹಚ್ಚಬೇಡ್ರ, ಸ್ವಲ್ಪ ಲೈಟಾಗಿ ಮೊದ್ಲು ಹಚ್ಚಿದ್ದೇನಿತ್ತಲ್ರಿ ಅದ್ರೊಳಗೆ ನಾನು ತಿಕ್ಕಾಕತ್ತೀನಿ ನೋಡ್ರಿ. ಈಗ ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ತಿಕ್ಕ್ರೆ ಆವಾಗ ನೀಟಾಗಿ ಸಾಗ್ತೈತ್ರಿ. ಯಾವಾಗ ನಿಮಗದು ಸಾಗೋದು ನಿಂತು ಅಂದಾಗ ಹೊಳ್ಳಿಸಿ ಹಾಕ್ರಿ, ಮತ್ತೆ ತಿಕ್ಕ್ರಿ. ನೋಡ್ರಿ ಸಾಕ್ತೈತೆ ನೋಡ್ರಿ. ಇವಾಗ ಹಿಟ್ಟು ಮಾತ್ರ ಜಾಸ್ತಿ ಹಚ್ಚಿ ಮಾಡೋಕೆ ಹೋಗಬೇಡ್ರಿ. ಈಗ ನೋಡ್ರಿ, ಇಷ್ಟು ದಪ್ಪ ತಿಕ್ಕೊಂಡೀನಿ ರೀ ನಾನು. ಈಗ ಇದನ್ನು ಹೊಳ್ಳಿಸಿ ಹಾಕೋರಿ. ಮತ್ತು ಜಾಸ್ತಿ ದಪ್ಪ ಇಲ್ಲರಿ, ಪೂರ್ತಿ ಪೇಪರ್ ಹಂಗೆ ತಿಳುನೂ ಇಲ್ಲರಿ. ಇಷ್ಟು ತಿಕ್ಕೊಂಡ್ರೆ ಸಾಕ್ರಿ. ಈಗ ಇದನ್ನು ಒಂದು ಮುಚ್ಚುಳಿಗೆ ತೊಗೋರಿ. ಮುಚ್ಚುಳಿಗೆ ತೊಗೊಂಡು ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜಿನ ಮುಚ್ಚುಳಿಗೆ ತೊಗೋರಿ. ತೊಗೊಂಡು ಹಿಂಗೆ ಕಟ್ ಮಾಡಿರಿ. ಅಂದ್ರೆ ನಮಗೆ ಒಂದೇ ಸಲ ಭಾಳ ಆಗ್ತಾವ್ರೆ, ಮತ್ತು ಟೈಮ್ ಕೂಡ ಸೇವ್ ಆಗತ್ತೆ ರೀ ಹಿಂಗೆ ಮಾಡೋದ್ರಿಂದ. ಮತ್ತು ಎಲ್ಲನೂ ಈವನ್ ಆಗಿ ಬರ್ತಾವ್ರಿ. ಇದು ಮೂರನೇ ಟಿಪ್ಸ್ ರೀ. ನೋಡ್ರಿ, ಇದ್ರೊಳಗೆ ನಮಗೆ ಏಳಾದವು ರೀ ಇವು. ಈಗ ಇದನ್ನು ಒಂದೇ ಸಲ ಹಿಂಗೆ ಎತ್ಕೊಂಡು ತಕ್ಕೊಂಬಿಟ್ರೆ ಎಲ್ಲ ನಮ್ಮ ಪೂರಿ ಎಲ್ಲ ರೆಡಿ ಆಗಿಬಿಟ್ಟಿರಿ. ಈಗ ಒಂದೇ ಸಲ ನೋಡ್ರಿ, ನಾವು ಏಳು ಪೂರಿಯನ್ನು ಏಳು ಪೂರಿ ಎಲೆಯನ್ನು ತಿಕ್ಕೊಂಡಾಯ್ತು. ಅಂದ್ರೆ ಪೂರಿ ಅಂದ್ರೆ ಪೂರಿನ ಅಲ್ರಿ, ಪೂರಿ ಮಾಡುವಂಥ ಈ ಎಲೆ. ಈಗ ಇದನ್ನು ಒಂದು ಗುಡಿಸ್ಕೊಂಡು ಮತ್ತು ಪೂರಿಯನ್ನು ನಾವು ಮಾಡ್ಕೋಬೋದು. ಈಗ ಇದು ಎಲ್ಲನೂ ನಾವು ತಕ್ಕೊಂಡು ಒಂದು ಪ್ಲೇಟಿಗೆ ಇಟ್ಕೊಂಡ್ಬಿಡೋಣ್ರಿ.
ಭಾಳ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರ. ಭಾಳ ಜಾಸ್ತಿ ಮಾಡ್ಕೊಂಡ್ರೆ ಏನಾಗುತ್ತೆ ರೀ, ನಾವು ಹಿಟ್ಟು ಹಚ್ಚಿರಂಗಿಲ್ಲಲ್ರಿ, ಜಾಸ್ತಿ ಹತ್ಕೋತಾವ್ರಿ ಅವು. ಸ ಸ್ವಲ್ಪ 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 ಒಂದ ಒಂದ ಚಪಾತಿದು ಮಾಡಿಕೊಂಡು ಇಷ್ಟು ಮಾಡಿಕೊಂಡು ಕರೀರಿ. ಈಗ ಮೊದಲಿಗೆ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೀನಿ ರೀ. ಎಣ್ಣೆ ಬಿಸಿ ಆಗೈತಿಲ್ಲ ಅಂತ ಒಂಚೂರು ಚೆಕ್ ಮಾಡಾಕತ್ತೀನಿ ನೋಡ್ರಿ, ಒಂಚೂರು ಹಿಟ್ಟು ಹಾಕ್ಕೊಂಡು. ಈಗ ಟ ಪಟ್ ಅಂತ ಮ್ಯಾಲೆ ಎದ್ದೇಳ್ಬೇಕು ರೀ. ಯಾವಾಗ ಪರ್ಫೆಕ್ಟ್ ಆಗಿರುವಂಥ ಎಣ್ಣೆ ಬಿಸಿ ಆಗೈತೆ ಅಂತ ಅರ್ಥ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಚಲೋ ತೆಂಗೆ ಬಿಸಿ ಆಗ್ಬೇಕ್ರಿ, ಅಂದ್ರೆ ಉಬ್ಬುತ್ತಾವ್ರಿ. ಹಾಕಿದ ತಕ್ಷಣ ಹಂಗಾನು ಬಿಡಬಾರ್ದು, ಹಿಂಗೆ ಮುಣುಗಿಸ್ಬೇಕ್ರಿ. ಅಂದ್ರೆ ಎಲ್ಲ ಪೂರಿನೂ ನೀಟಾಗಿ ಉಬ್ಬುತ್ತಾವ್ರಿ. ನೀವೇನಾದರೂ ಹಾಕಿದ ತಕ್ಷಣ ಹಂಗೆ ಬಿಟ್ರಿ ಅಂತಂದ್ರೆ ಅವು ಉಬ್ಬಂಗಿಲ್ಲ ರೀ. ನಾವು ಮುಣುಗಿಸ್ಬೇಕ್ರಿ, ಆವಾಗ ಉಬ್ಬುತ್ತಾವ್ರಿ. ಈಗ ನೋಡ್ರಿ, ಹೊಳ್ಳಿಸಿ ಹಾಕ್ಕೊಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳ್ಳಿಸಿ ಹಾಕ್ಕೊಂತ ಸ್ವಲ್ಪ ಬಂಗಾರ ಬಣ್ಣ ಬರಲಿ ರೀ. ಹಂಗೆ ನಾವು ಇದನ್ನು ಫ್ರೈ ಮಾಡ್ಕೊಂಡ್ರೆ ರುಚಿ ಮಾತ್ರ ಅದ್ಭುತವಾಗಿರ್ತೈತೆ ರೀ. ಇದು ನಾಲ್ಕನೇ ಟಿಪ್ಸ್ ರೀ. ಈ ನಾಲ್ಕು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಅದ್ಭುತವಾಗಿರುವಂಥ ಪೂರಿಯನ್ನು ನೀವು ರೆಡಿ ಮಾಡ್ತೀರಿ. ಈಗ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿರಿ. ಈಗ ಹಾಕಿದ ತಕ್ಷಣ ನೋಡಿರಿ, ನಾವು ಹಿಂಗೆ ಮುಣಗಿಸ್ಬೇಕ್ರಿ. ಹಿಂಗೆ ಹಿಂಗೆ ಮುಣಗಿಸಿದ್ವಿ ಅಂದ್ರನ ಪೂರಿ ಉಬ್ಬುತ್ತಾವ್ರಿ, ಇಲ್ಲಂದ್ರೆ ಉಬ್ಬಂಗಿಲ್ಲ ರೀ ಪೂರಿ. ಹಿಂಗೆ ಮುಣಗಿಸಿ ಮುಣಗಿಸಿ ಹೊಳ್ಳಿಸಿ ಹಾಕ್ಬೇಕ್ರಿ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳ್ಳಿಸಿ ಹಾಕೊಂತ ಹಿಂಗೆ ನಿಮಗೆ ವೈಟ್ ಬೇಕಂದ್ರೆ ವೈಟ್ ತಕೋರಿ, ಬಂಗಾರ ಬಣ್ಣ ಬೇಕಂದ್ರೆ ಬಂಗಾರ ಬಣ್ಣ ತಕೋರಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತಕೋರಿ. ವೈಟ್ ತಗೊಂಡಿರೋದು ಅಷ್ಟು ಟೇಸ್ಟ್ ಚೆನ್ನಾಗಿರಂಗಿಲ್ಲ ರೀ, ಸ್ವಲ್ಪ ಟೇಸ್ಟ್ನಲ್ಲಿ ಕಮ್ಮಿ ಬರ್ತೈತಿ. ನಾವು ಬಂಗಾರ ಬಣ್ಣ ಮಾಡಿ ತಕ್ಕೊಂಡ್ವಿ ಅಂದ್ರೆ ಆ ಟೇಸ್ಟು ಅದ್ಭುತವಾಗಿರ್ತೈತೆ ರೀ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ ರೀ. ನಾವು ಹಿಂಗೆ ಮಾಡಿ ತೆಗಿದ್ರಿಂದ ಪೂರಿ ಟೇಸ್ಟ್ ತುಂಬ ಸೂಪರ್ ಆಗಿರ್ತೈತೆ ರೀ, ಎಕ್ಸಲೆಂಟ್ ಅಂತಲೇ ಹೇಳ್ಬೋದು ನಾವು. ಈಗ ನೋಡಿರಿ, ಎಲ್ಲನೂ ಹಿಂಗೆ ರೆಡಿ ಮಾಡ್ಕೊಂಡ ಬರೋಣ್ರಿ ನಾವು. ಈಗ ನಾನು ಇವು ದೊಡ್ಡ ದೊಡ್ಡ ಮಾಡ್ಕೊಂಡೇನ್ರೆ ಒಂದು ಒಂದು ಹಿಡಿತಾವ್ರಿ. ಈಗ ನಾವು ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಂಡ್ವಿ ಅಂದ್ರೆ ಒಂದ್ರೊಳಗೆ ನಾವು ಮೂರು ಹಾಕೋಬೋದು ರೀ. ಈಗ ನೋಡ್ರಿ, ಇದು ಮೊದಲ ಹಿಂಗೆ ಒಂದು ಹಾಕಿ ಅದು ಹಿಂಗೆ ಮೇಲೆ ಬಂತು, ಪೂರಿ ಉಬ್ಬಿತು, ಹೊಳ್ಳಿಸಿ ಹಾಕ್ತೀವಿ ನಾವು ಇವಾಗ ಅಂದಮೇಲೆ ಇನ್ನೊಂದು ಪೂರಿಯನ್ನು ಹಾಕ್ಬೇಕ್ರಿ. ಈಗ ಹೊಳ್ಳಿಸಿ ಹಾಕಿದ್ವಿಲ್ಲ ರೀ, ಈಗ ಇನ್ನೊಂದು ಪೂರಿ ಹಾಕ್ರಿ, ಸೈಡಿಗೆ ಹಾಕ್ರಿ. ನೋಡಿರಿ, ಸ್ವಲ್ಪ ಏನಾದರೂ ಎಲ್ಲೇನ ಸ್ವಲ್ಪ ಉಬ್ಬಿಲ್ಲ ಅಂದ್ರೆ ಮ್ಯಾಲೆ ಹಿಂಗೆ ಎಣ್ಣೆ ಉಗ್ರಿ, ಉಬ್ಬಿ ಬಿಡ್ತೈತೆ ರೀ ಪೂರಾ ಅದು. ಈಗ ಸೈಡಿಗೆ ಹಾಕ್ರಿ. ನೋಡ್ರಿ, ಆರಾಮಾಗಿ ಉಬ್ಬುತ್ತಾವ್ರಿ, ಎಲ್ಲ ಉಬ್ಬುತ್ತಾವ್ರಿ, ಏನು ಟೆನ್ಷನ್ ಇಲ್ಲ ರೀ. ಈಗ ಇದನ್ನು ಕೂಡ ಮತ್ತು ಮೊದಲೇದು ಹಾಕಿದ್ರ ಕಡೆ ಲಕ್ಷ ಇರ್ಬೇಕು ರೀ. ನಾವು ಮೊದಲೇದು ಹಾಕಿದ್ದು ಹಾಗೆ ನಾವು ಹೊಳ್ಳಿಸಿ ಹಾಕೊಲಾರ್ದು ಹಂಗೆ ಬಿಟ್ಟಿವಿ ಅಂತಂದ್ರೆ ಹೆಚ್ಚು ಕಮ್ಮಿ ಫ್ರೈ ಆಗತ್ತೆ ರೀ, ಮತ್ತು ಸೀದ್ ಹೋಗೋ ಚಾನ್ಸಸ್ ಕೂಡ ಇರುತ್ತೆ ರೀ. ಆ ಕಡೆ ಕೂಡ ಗಮನ ಇರ್ಬೇಕು ರೀ ನಮಗೆ, ಮೊದಲೇದ್ರ ಮೇಲೆ ಕೂಡ ಗಮನ ಇರ್ಬೇಕು ರೀ. ಈಗ ನೋಡ್ರಿ, ಇದನ್ನು ಕೂಡ ನಾವು ಹೊಳ್ಳಿಸಿ ಹಾಕಾಕತ್ತೀವ್ರ. ಇದು ಈಗ ನೋಡ್ರಿ ಕೆಂಪಾಯ್ತು ರೀ ನಮ್ದು, ಈಗ ತಕ್ಕೊಂಬಿಡೋಣ್ರಿ. ಈಗ
ನೀವು ಮೂರು ಮೂರು ಮಾಡ್ಬೇಕಂತಂದ್ರೆ ಮೊದಲೇದ ಕಡೆ ಗಮನ ಇಟ್ಟು ಕೂಡ ನಾವು ನೀಟಾಗಿ ಚಲೋತ್ನಂಗೆ ಫ್ರೈ ಮಾಡಿ ತೊಗೊಂಬಿಡ್ಬೇಕ್ರಿ. ಅದ್ರ ಕಡೆ ಗಮನ ಇಲ್ಲ ಅಂತಂದ್ರೆ ಅದು ಸೀದೋಗುತ್ತೆ ರೀ. ಇಲ್ಲ ಒಂದೊಂದು ಸಲ ನೀವು ಚಲೋತ್ನಂಗೆ ಮಾಡ್ಕೊಂಡಿಲ್ಲ ಅಂದ್ರೆ ಒಂದು ಕಡೆ ಕೆಂಪ ಒಂದು ಕಡೆ ಬೆಳ್ಳಗಾಗತ್ತೆ ರೀ. ನಿಮ್ಗೆ ಹಿಂಗೆ ಬಂದಿಲ್ಲ ಅಂದ್ರೆ ಒಂದು ಒಂದ ಒಂದು ಒಂದನ ನೀವು ಮಾಡಿ ಕೂಡ ತೆಗಿಬೋದು. ಈಗ ನೋಡಿರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಪುಟ್ಟ ಪೂರಿ ದೊಡ್ಡ ಪೂರಿ ಎರಡು ರೆಡಿ ಆತ್ರಿ. ಈಗ ಎಲ್ಲ ಪೂರಿನೂ ರೆಡಿ ಮಾಡ್ಕೊಂಡು ಬಂದೆ ರೀ. ಈಗ ನಿಮಗೆ ಕಟ್ ಮಾಡಿ ಕೂಡ ನಾ ತೋರಿಸ್ತೀನಿ ನೋಡಿರಿ. ಎಣ್ಣೆ ಕೂಡ ಜಾಸ್ತಿ ಹಿಡಂಗಿಲ್ಲ ರೀ. ಇಲ್ಲಿ ನೋಡ್ರಿ ನೋಡ್ರಿ ವಾವ್, ಎಷ್ಟು ಸೂಪರ್ ಆಗೈತೆ ನೋಡ್ರಿ. ಒಳಗೆ ನೋಡ್ರಿ ಎಷ್ಟು ನೀಟಾಗಿ ಬೆಂದೈತಿ, ಒಳಗೆ ಎಷ್ಟು ಪದರ ಐತೆ ನೋಡ್ರಿ. ಮತ್ತು ಈಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಎಣ್ಣೆ ಕೂಡ ಹಿಡಿಯಂಗಿಲ್ಲ ರೀ ಜಾಸ್ತಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ನೋಡ್ರಿ ಎಷ್ಟು ಸೂಪರಾಗಿ ಬಂದೈತೆ ಅಂತ ಹೇಳಿ. ಇಲ್ಲಿ ನೋಡ್ರಿ, ಜಾಸ್ತಿ ಎಣ್ಣೆ ಕೂಡ ಕುಡಿಯಲ್ರಿ. ನಿಮಗೆ ಕಾಣ್ತಿರ್ಬೋದು ಅದರಲ್ಲಿ ಎಣ್ಣೆ ಕೂಡ ಕಾಣ್ತಾ ಇಲ್ಲ. ತುಂಬ ಅಂದ್ರೆ ತುಂಬ ಅದ್ಭುತವಾಗಿರುವಂಥ ರುಚಿ. ಈ ಸಂಗಾತಿಯನ್ನು ನಾನು ಆಲ್ರೆಡಿ ನಿನ್ನೆ ವಿಡಿಯೋನಲ್ಲಿ ತೋರಿಸೀನಿ, ಅದಕ್ಕೋಸ್ಕರ ಇವತ್ತು ನಾನು ತೋರಿಸ್ಲಿಲ್ಲ ರೀ. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಮಾಡಿರಿ. ಇದರಲ್ಲೇ ಮತ್ತೊಂದು ಸಲ ತೋರಿಸಿದ್ರೆ ವಿಡಿಯೋ ಲೆಂತ್ ಆಗುತ್ತಾ ಭಾಳ ಅಂದ್ಕೊಂಡು ಅದನ್ನು ನಿಮ್ಗೆ ತೋರ್ಸಕ್ಕೆ ಹೋಗಿಲ್ರಿ. ಈ ಸಂಗಾತಿ ಜೊತೆಗೆ ನಾವು ಪೂರಿಯನ್ನು ತಿಂತಾ ಇತ್ತಂದರೆ ಅದ್ಭುತವಾಗಿರುವಂಥ ರುಚಿ ಕೊಡ್ತೈತ್ರಿ. ಹೌದಪ್ಪ, ಪೂರಾ ರೆಸಿಪಿನೇ ಮುಗ್ಯಾಕೆ ಬಂತು, ಇದ್ರ ಸೀಕ್ರೆಟ್ ಬಳಸಿರುವಂಥ ವಸ್ತು ಯಾವುದು ಅದು ಅಂತ ಆಲೋಚನೆ ಮಾಡಾಕತ್ತೀರಿ.
ತುಂಬ ಇಂಟೆಲಿಜೆಂಟ್ ಇದ್ದವ್ರಿಗೆ ಈ ಸೀಕ್ರೆಟ್ ಪದಾರ್ಥ ಯಾವುದು ಅಂತ ನಾ ಹೇಳ್ದೇನೆ ಗೆಸ್ ಮಾಡಿರ್ತೀರ. ಯಾರೆಲ್ಲ ನಾನು ಹೇಳ್ದೇನೆ ಗೆಸ್ ಮಾಡಿರಿ ಅವರು ಕಮೆಂಟ್ನಲ್ಲಿ ಹಾಕ್ರಿ. ಈ ಬಳಸಿರುವಂಥ ಈ ಪೂರಿಯ ಸೀಕ್ರೆಟ್ ಬಿಸಿ ಬಿಸಿ ಅನ್ನ ರೀ. ಈ ಗರಮಾ ಗರಂ ರೈಸ್ನಿಂದ ಮಾಡ್ತಿರುವಂಥ ಪೂರಿಯ ರುಚಿ ಅದ್ಭುತವಾಗಿರ್ತೈತ್ರಿ. ಈ ಪೂರಿಯನ್ನು ನಾವು ರೈಸ್ನಿಂದ ಮಾಡೀವಿ, ಬಿಸಿ ಬಿಸಿ ಅನ್ನದಿಂದ ಮಾಡೀವಿ ಅಂದ್ರೆ ಯಾರೂ ನಂಬಂಗಿಲ್ಲ ರೀ. ಅಷ್ಟು ಅದ್ಭುತವಾಗೈತ್ರಿ ಇದ್ರ ಟೇಸ್ಟ್. ಎಷ್ಟು ಮೆತ್ತಗೈತಿ ಅಂದ್ರೆ ಕಟ್ ಮಾಡಿ ತೋರ್ಸಾಕತ್ತಿ ನೋಡ್ರಿ ನಾನು ನಿಮಗೆ, ಎಷ್ಟು ಮೆತ್ತ ಮೆತ್ತಗೈತಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತೈತ್ರಿ. ಬಾಯಾಗಿಟ್ಟರೆ ನೋಡ್ರಿ, ಆಹಾಹಾ ಅದ್ಭುತವಾಗಿರುವಂಥ ರುಚಿ ಐತ್ರಿ. ಇದನ್ನು ವಯಸ್ಸಾದ ಅಜ್ಜಿಯವರು, ಬಾಯಲ್ಲಿ ಹಲ್ಲು ಇಲ್ದಾರು ಮತ್ತು ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ತಿನ್ಬೋದು ರೀ. ಚಿಕ್ಕವರಿಂದ ದೊಡ್ಡವ್ರವ್ರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಈ ಪೂರಿಯ ರೆಸಿಪಿಯನ್ನು ಮಿಸ್ ಮಾಡ್ಕೋಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ಒಂದು ಒಳ್ಳೆಯ ಅದ್ಭುತವಾಗಿರುವಂಥ ರೆಸಿಪಿಯನ್ನು ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನಾವು ಯಾಕೆ ಹೇಳ್ತೀವಂತಂದ್ರೆ ನಮ್ಮ ಎಲ್ಲ ರೆಸಿಪಿ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಎಲ್ಲ ರೆಸಿಪಿ ಬರ್ತಾವ್ರೆ. ಮಾಡ್ಕೊಂಡ್ರೆ ಹೌದಿಲ್ರಿ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.